ಮಾಜಿ ಸಿಎಂ ಬಿಎಸ್ yadiyurappa ನವರ ತವರು ಕ್ಷೇತ್ರದಲ್ಲಿ ಮಾಜಿ ಸಚಿವ ಹಾಗೂ ಬಿಜೆಪಿ ಬಂಡಾಯ ಅಭ್ಯರ್ಥಿ KS Eshwarappa ಪ್ರಚಾರ ಕಾರ್ಯ ನಡೆಸಿದರು. ಶಿಕಾರಿಪುರ ತಾಲೂಕು ಸಾಲೂರು ಗ್ರಾಮದಲ್ಲಿ ಕಾರ್ಯಕರ್ತರ ಸಭೆ ನಡೆಸಿದರು. ತಮಗೆ ಈ ಬಾರಿ ಅವಕಾಶ ನೀಡುವಂತೆ ಮತದಾರರಲ್ಲಿ ಅವರು ಕೇಳಿಕೊಂಡರು.
ಅದಕ್ಕೆ
ಈ ಸಂದರ್ಭದಲ್ಲಿ ಕಾನೂರು ಗ್ರಾಮದ ಗಂಗಾ ನಾಯಕ್, ಸಂತೋಷ್ ಈಸೂರು, ಕುಮಾರ್ ನಾಯಕ್, ಮೋಹನ್ ಕುರುಬ, ಮುರುಗೇಶ್ ಇತರರು ಉಪಸ್ಥಿತರಿದ್ದರು.
ಒಂದು ಹಬ್ಬ ಆಗತ್ತೆ ಅನ್ಕೊಳ್ಳಿ, ಒಂದು ಹಬ್ಬ ಆಗತ್ತಲ್ವಾ? ಹಬ್ಬ ಆದಾಗ ನೀವೇನ್ ಮಾಡ್ತೀರಿ? ಬಡವರಾಗಿದ್ವಿ, ಒಂದ್ ಸೀರೆ ನಿಮ್ಗೆ ಕೊಂಡ್ಕೊಳಕ್ಕೆ ದುಡ್ಡು ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನನ್ನ ಮಗುಗೆ ಒಂದ್ ಗಂಡು ಮಗು ಆದ್ರೆ ಒಂದ್ ಚಡ್ಡಿ ಅಂಗಿ ತರ್ತೀವೋ ಇಲ್ಲೋ, ಒಂದ್ ಹೆಣ್ಣು ಮಗು ಆದ್ರೆ ಅದಕ್ಕೊಂದ್ ಲಂಗ ಗಿಂಗ ತರ್ತೀವೋ ಇಲ್ಲೋ. ಆ ಲಂಗಾನೋ ಚಡ್ಡಿ ತಂದಾಗ 50 ರೂಪಾಯಿ ಅದಕ್ಕೆ ದುಡ್ಡಿದ್ರೆ ನಿಮಗ್ ಗೊತ್ತಿಲ್ದಂಗೆನೆ ಅದರಲ್ಲಿ 8 ರೂಪಾಯಿ ಟ್ಯಾಕ್ಸ್ ತಗೊಂಡ್ಬಿಡ್ತಾರೆ. 50 ರೂಪಾಯಿನಲ್ಲಿ 8 ರೂಪಾಯಿ ಟ್ಯಾಕ್ಸು. ಆ 8 ಹಬ್ಬ ಆಗತ್ತೆ ಅನ್ಕೊಳ್ಳಿ, ಒಂದ್ ಹಬ್ಬ ಆಗತ್ತಲ್ವಾ? ಹಬ್ಬ ಆದಾಗ ನೀವೇನ್ ಹೊಡೆದು ಆ ದುಡ್ಡನ್ನ yadiyurappa ನಿಮಗೆ ತಂದ್ಕೊಡೋದು, ನಿಮ್ ದುಡ್ಡೇ ನಿಮಗೆ ಕೊಡ್ತಾರೆ. ಹಂಗಾಗಿ ಈಗ ದುಡ್ಡು ಕೊಟ್ಟಿದ್ದು ಏನ್ ಮಾಡಿ ತಗೋಬೇಕ ಬೇಡ? ಯಾರ ದುಡ್ಡದು? ಯಾರ ದುಡ್ಡು? ನಿಮ್ ದುಡ್ಡು. ಆ yadiyurappa ಕೊಟ್ಟ ದುಡ್ಡು ತಗೊಳ್ಳಿ, ಓಟು ಈಶ್ವರಪ್ಪನ್ ಕೊಟ್ಬಿಡಿ. ಈ ಚುನಾವಣೆ ಮುಗಿದ ನಂತರ ಅವ್ರು ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು ಕೂಡ ನನಗೆ ನಂಬಿಕೆ ಇದೆ, ಧೈರ್ಯ ಇದೆ, ಈ ಚುನಾವಣೆಯಲ್ಲಿ ಅವ್ರ ದುಡ್ಡು ಗೆಲ್ಲುತ್ತೋ ಈ ಬಡವರು ಗೆಲ್ತಾರೋ ನಾವು ನೋಡೋಣ. ಬಡವರೇ ಗೆಲ್ತಾರೋ ನನಗೆ ನಂಬಿಕೆ ಇದೆ.